ಅವನು ದಿನ ಒಂದೊಂದರ ಗಾಡಿಯರ್ ಬಂದ ಬರ್ತಿದ್ವು, ಬೈಕ್ ಕಾರು ಸೈಕಲ್ ಅಂತೇಳಿ ರೇಡಿಯಂ ಹಾಕಿಸ್ಕೊಳಕ. ಇವತ್ತೇನಾಗೈತನ ಒಂದು ಗಿರೇಕೆ ಬರವಲ್ವು.
ಅಣ್ಣ ಅಣ್ಣ
ಹ್ಮ್ ಏನೋ ಅಪ್ಪಿ ಈ ಕಡೆ ಬಂದ್ಬಿಟ್ಟೆ?
ಐತೇನ?
ಏ ಏನು ಅಪ್ಪಿ ಏನ್ ಕೇಳಾಕತ್ತೀನಿ ನೀನ? ರಬ್ಬರ ಸೀಸ ಅಂಗಡಿ ಎಲ್ಲಿದೆ? ಹೋಗೋಗ ರೇಡಿಯಂ ಅಂಗಡಿ ಐತಿದ.
ನಂಗೂ ಬರ್ತೈತಿ ರೇಡಿಯಂ ಅಂಗಡಿ ಅಂತ.
ಏ ಲೇ ಸಣ್ಣವಾಗಿ ಇಂಥವಲ್ಲಿ ಯಾರು ಹೇಳ್ಕೊಟ್ಟಿದನ?
ಇಂತ ರೇಡಿಯಂ ನನ್ನ ಸೈಕಲಿಗೆ ಹಾಕ.
ಹೌದಾ ಯಪ್ಪ, ಮೊದ್ಲು ಕೈ ತಳಗಿಸಿ ಇವನ್ನ. ಅಲ್ಲಿ ಇಂಥವ್ ಎದಕ್ಕೆ ಹಾಕಿಸ್ಬೇಕು ನಿನ್ನ ಶಂಕಲಿಗೆ?
ನಂಗ್ ನೋಡಿ ಭಾಳ ಜನ ಅದಾರ ಹುಡ್ಕೊಳ.
ಲೇ ಇಂಥವೆಲ್ಲ ನಮ್ಮ ಅಂಗಡಿ ಹಾಕೋದಿಲ್ಲ ಅಲ್ಲೇ ಎಲ್ಲ ಬಿಟ್ಟು ಮೂರು ಫೂಟ್ ಎದ್ದಿಲ್ಲ ಮಗನ ಮ್ಯಾಲ ಇನ್ನು ಇಂಥವಂತ ಇಂತ ಏನಡ.
ಹೋಗಲೇ ಪಿಂಡ್ರಿಕೆ, ನಾ ಬೇರೆ ಅಂಗಡಿಗೆ ಹೋಗ್ತೀನಿ.
ಲೇ ನಿಂದ್ರಲೇ ಲೇ, ನಾವು ನೋಡಾಕ ರೇಟ್ ಐತಿ ಮಗನ ಪಿಂಡ್ರಿಕೆ ಅಂತ ಲೇ. ಇನ್ನೇನ್ ಬಾಲೆ ನಮ್ಮ ಮನೆ ನಾಯಿನ ಚೂ ಬಿಡ್ತಾನೆ ನಿನ್ನ ಬುಲ್ಲಿಕಾಯಿಗೆ.
ಅಣ್ಣ
ಲೇ ಹತ್ತಿ ಒಳಗ ಬಂದ್ಬಿಡಲೇ, ಇಲ್ಲ ಹಚ್ಬಿಡು ಗಾಡಿನ. ಅಲ್ಲಿ ಇಲ್ಲ ಅಲ್ಲಿ ಪಾರ್ಕ್ ಮಾಡಿ ಸೈಡ್ ಏನ್ ಇಲ್ಲಿ ಮಾಡ ಬಂದ್ರ ಅಂಗಡಿ ಬಾಕ್ಲ ರೋಡ್ ಇಲ್ಲ.
ನೋಡೇನಣ್ಣ?
ಹಚ್ಚಲೆ ಸೈಡ್ ಹಚ್ಚ ಕಡೆ.
ಇಲ್ಲಣ್ಣ. ಹಡಿಸಿಕ ಎಟ್ ನಾಟಕ ಮಾಡತ್ತಾನ, ನನ್ ಕೆಲಸ ಐತನ್ ಸುಮ್ಮದೇನಿಲ್ಲ, ಬೈದು ಓಡ್ಬಿಡ್ತಿದ್ದೆ ಅವ್ನ್ ಬಾಡ್ಯಾನ್ಕಾಗ. ಅಣ್ಣ ಅದಕ್ಕೊಂದ್ ರೇಡಿಯಂ ಹಾಕ್ಬೇಕ.
ನೋಡ್ಪ ಮೊದ್ಲಕ ಇಂತಾವು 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 ಏನ್ ಹಾಕಂಗಿಲ್ಲ
ಇಂತಾವ್ ಇಂತಾವ್ ಅಂತ ಹಾಕ್ಸೋಲ್ಲಣ್ಣ.
ಹಾಕಂಗಿಲ್ಲ. ಈಗ ಒಬ್ಬ ಒಂದ್ ಹುಡುಗ ಬಂದಿತ್ತ, ಅವ ಸಿಗ್ಬೇಕಾಗಿತ್ತು, ಅವ್ನ ಎತ್ತಿ ಘಟನೆ ಹೋಗಿತ್ತಿದ್ದೆ ಅವ್ನ ಓಡೋದ್ ನಾವ.
ಹಾ ಇಲ್ಲಿ ಅಣ್ಣ, ಅದ ಅಣ್ಣ ಇಲ್ಲೇ ಬರಿಬೇಕಣ್ಣ.
ಎಂತ ಹಾಕಿಸ್ಬೇಕು ನಿನಗ?
ನನ್ ಪ್ರೀತಿ ಮಾಡ್ದಕ್ಕಿ ಪಾತ್ರಗಿತ್ತಿ, ನನ್ ಬಿಟ್ಟು ಇನ್ನೊಬ್ಬ ಮಾಡ್ದಕ್ಕಿ ಹಾದ್ರಗಿತ್ತಿ.
ಹಾ ಹೇಳ. ಹಾ ಲೇ ಬಿಡು ಅಂತವಲ್ಲ, ತಂದೆ ತಾಯಿ ಆಶೀರ್ವಾದ, ದೇವ್ರ ಕೃಪಾ, ಅವನು ಆಶೀರ್ವಾದ ಅಂತ ಹಾಕಿಸ. ಮಂದಿ ಕೇಳಿದ್ರೆ ಏನಂತ ಹೊಡೆದಾರ, ಆದ್ರಿಗಿತ್ತಿ ಪಾದ್ರಿಗಿತ್ತಿ ಅಂತ ಹಾಕ್ಸಿದ್ರ ಸಣ್ಣ ಓದಿ ಇನ್ನು.
ನನ್ ಸಾಯಂಕಾಲ ನನ್ನೂರ್ ರೊಕ್ಕ, ನಿಂದ್ ರೇಡಿಯಂ ಅಂಗಡಿ ಐತಿ, ನಾ ಎಷ್ಟ್ ಹೇಳ್ತೇನೆ ಅಷ್ಟ್ ಹಾಕ್ಬೇಕ. ಆ ಕೃಪಾ ಈ ಕೃಪಾ ಅನ್ಕೊಂತ ರೊಕ್ಕ ನೀ ಕೊಟ್ಟಿಲ್ಲ, ಹಾಕ್ ನನ್ಗ ರೇಡಿಯಂ ನಾ ಹೇಳ್ದಂಗ. ನಿಂದೊಬ್ಬಂದ್ ಅಂಗಡಿ ಏನಿಲ್ಲ, ಇಲ್ಲೇ ಬಾಜು ಅಂಗಡಿ ಐತಿ, ಅಲ್ಲೇ ಹೋಗ್ಕೊಂಡ್ ತಗೋ ನಾ ನಡಿ.
ಏ ಅಣ್ಣ ಹಂಗಲ್ ತಡಿ ತಡಿ, ನೀ ಯಾವ ಪಾತ್ರಿಗಿತ್ತರ ಹಾಕಸ ಆದ್ರಿಗಿತ್ತಿ ನನಗೆ ಎದಕ್ ಬೇಕು?
ಹಾ ಮತ್ತೆ
ನಂಗ ರೊಕ್ಕ ಬಂದ್ರ ಎಡೆ ಮಾತ್ರ ಸಾಕ, ಎಲ್ಲಿ ಹಾಕಿಸ್ಲಿ ಹೇಳ?
ಮತ್ತೆ ಎದಕ್ ಹೇಳತ್ತಿ? ಹಾ
ನಾ ನಿನ್ ಒಳ್ಳೇದಾಗೋದು ಹೇಳಿದಪ್ಪ. ಮನ್ಯಾಗ ನಿಮ್ಮಪ್ಪ ನಿಮ್ಮವ್ವ ಬೈತಾರ ನೋಡ ನೀನು,
ಏ ನಂಗ ಹಂಗೆಲ್ಲ ಬೈಯುಂಗ್ಲಾ. ಇಲ್ಲಿ ಹಾಕ್ಬೇಕು ನೋಡಿ, ಇಲ್ಲೇ ನಾ ಕೈ ಹೆಂಗ್ ಇಡ್ತೀನಿ ಹಂಗ ಹಾಕ್ಬೇಕು.
ಬೈಯೋಂಗಿಲ್ಲ. ಹಾ ಹಾ
ಇಲ್ಲ ಅಷ್ಟ ಅಲ್ಲಣ್ಣ ರೇಡಿಯಂ ಹಾಕುದೆ, ಇಲ್ಲೇ ಐತ್ ಬಾ ಅಣ್ಣ, ಇಲ್ಲಿ ಇಲ್ಲ ಐತಲ್ಲಣ್ಣ.
ಮತ್ತ ಹಿಂದ್ ಹಾಕಿಸ್ಲ್ಯಾ?
ಹಾ
ಹೌದು, ವಾಹನ ನಿಧಾನವಾಗಿ ಚಲಿಸಿ ಅಂತೇಳಿ.
ಏ ಅಂತಾವೆಲ್ಲ ಅಣ್ಣ, ತಿಂಡಿದ್ರ ಮುಂದ್ ಬಾ.
ಮತ್ತ
ಅಂತ ಹಾಕ್ತೇನೋ, ಹೆದರಿಕೆ ಇಲ್ಲ ನಮ್ಗ.
ತಿಂಡಿದ್ರು ಮುಂದೆ ಬಾ.
ಹಾ
ಪೊಲೀಸ್ ನೋಡಿದ್ರೆ ಏನ್ ಮಾಡ್ತಾನ ಅದನ್ನ? ನೀನ್ ಹೇಳ.
ಮುಂದೆ ಬರ್ತಾನೆ.
ಶಾನೆ ಬಿಡಪ್ಪ. ಯಾವ ಓಣಿ ನಿಂದ?
ಇಲ್ಲ ಅಣ್ಣ, ಗುದ್ದಪ್ಪ ರೋಣಿ.
ಒಂದ್ ಐದು ನಿಮಿಷ ಟೈಮ್ ಕೊಡು, ನಂದು ಊಟ ಆಗಿಲ್ಲ.
ಹಾ
ಊಟ ಮಾಡ್ದನ ನಿಂದ ಇಲ್ಲಿ ತಿಂಡಿದ್ರ ಮುಂದೆ ಬಾ.
ಹಾ
ಇಲ್ಲಿ ಪ್ರೀತಿ ಮಾಡ್ದಾಕೆ ಅದ್ರಿಗಿತ್ತಿ, ನಿನ್ ಬಿಟ್ಟು ಮಾಡ್ದಾಕಿ ಸರಿ ಪಾತ್ರಿಗಿತ್ತಿ ಅಪ್ಪ.
ಹಾದ್ರಿ. ಏ ಪಾತ್ರಗಿತ್ತಿ ಅವನೇಕ.
ಎಂತೆಂತ ಡೈಲಾಗ್ ಮರ ಔಷಧಕ್ಕೆ ಭಯ ಬರುವ ನೀನು. ಆಯ್ತಪ್ಪ, ಒಂದ್ ಐದು ನಿಮಿಷ ತಡಿ.
ಹಾ ಹಾ ಹೆವಿ ಕಾಣ್ತಿ ಇಲ್ಲಿ ಇಲ್ಲಿಗೆ ರೇಡಮ್ ಅದ. ಅಣ್ಣ ಅಣ್ಣ ಹಾಕಿದೆ ಅಣ್ಣ.
ಕಡೆ ಐತೆ.
ಹಾ ಅಣ್ಣ ಸರಿ, ನಾನು ನೋಡ್ತೀನಿ, ಓದ್ತೀನಿ. ನಾ ಎಟತನ ರೊಕ್ಕ ಇದ್ರದೆ?
ಹಾ, ಬರೀ ನೂರ ಐವತ್ತು ರೂಪಾಯಿ ಆಗೈತೆ ನೋಡಪ್ಪ.
ಬರೀ ನೂರ ಐವತ್ತು ರೂಪಾಯಿ.
ಮತ್ತೇನು ಒಂದ್ ಅಕ್ಷರ ಹತ್ತು ರೂಪಾಯಿ ಇಡೀ ಲೆಕ್ಕ ಹಾಕ.
ನೂರ ಐವತ್ತು ರೂಪಾಯಿಗೆ ನಂದೊಂದು ಟೈರ್ ಹಾಕಿಸ್ತೇನೆ ನಾನ.
ಅದೇನ್ ನನ್ಗೆ ಗೊತ್ತಿಲ್ಲ ತಮ್ಮ, ನೀ ಹೇಳ್ದಂಗೆ ಹಾಕೊಟ್ಟನಿ. ಪಾದ್ರಿ ಕಿತ್ತಿನ ಬಂದೈತಿ, ತಳಗ ನೋಡಲ್ಲಿ ಆದ್ರಿ ಕಿತ್ತಿನ ಬಂದೈತಿ, ಎಲ್ಲ ಬಂದೈತಿ.
ತೆಗೆದು ಬೇಡ, ಅದು ಬೇಡ.
ಸಾಯಂಕಾಲ ಕೊಡೋದು ನಡಿ, ನಿನ್ ಮಗನ ಹಚ್ಚಿದಾಗ ಪ್ಯಾಕ್ ಆಗತ್ತ ಅದನ್ನ.
ಹಾ ಏನ ಹ್ಮ್ ಆಗುಲ್ಲ,
ಸಾಯಂಕಾಲ ಕೊಡೋ ನಡಿ. ತೆಗಿ ರೊಕ್ಕ ತೆಗಿ, ಬೇಡ ರೊಕ್ಕ ತೆಗಿ.
ನೂರ ಐವತ್ತು ರೂಪಾಯಿ ಆಗುಲ್ಲ ನೋಡ್ ನನ್ ಕಡೆ. ಲಾಸ್ಟ್ ಐವತ್ತು ರೂಪಾಯಿ ಕೊಡ್ತೇನೆ ನೋಡ.
ಏ ನಿನಗೂ ಬೇಡ ನನಗೂ ಬೇಡ, ಲಾಸ್ಟ್ ಅರವತ್ತು ರೂಪಾಯಿ ಕೊಳ್ಳೆ ಕೊಡ ಜಲ್ದಿ ಮಡ ಬಿಸಲಾ ಕಾಡಿಸ್ಬೇಡ.
ಐವತ್ತೈದು ರೂಪಾಯಿ ಐತ್ ನೋಡ,
ಮತ್ತೆ ಇತ್ತು ನೋಡಿಲ್ಲಿ ಅಂತ ಬರ್ದಾಕಿ ನಿನಗೆ.
ತಗೋಣ.
ನಡಿ,
ಏ ಅಣ್ಣ ಇದು ಆದಣ್ಣ.
ಅದಕ್ಕೆ ನಾಳೆ ಬಾ.
ಏ ಏನಣ್ಣ ಬಾ ಅಣ್ಣ. ಅಣ್ಣ
ಅದಕ್ಕೆ ಎರಡು ನೂರು ರೂಪಾಯಿ ಆಗತ್ ನೋಡು.
ಎರಡ್ನೂರು ರೂಪಾಯಿ ಬಾ ತುಟ್ಟಿ ಅದಿ ತಗೋನಿ, ಬೇಡ.
ಲೇ ನಿಂದ್ರಲೇ ಲೇ, ಎಂತಂದ್ರ ಗಂಟು ಬಿದ್ರಲೇ ಇವತ್ತ. ಹೋಗಿ
ಅಣ್ಣ ಎಲ್ಲಿ ಹೊಂಟಿ?
ರೇಡಿಯಂ ಅಂಗಡಿಗೆ.
ಹೋಗ್ಬೇಡಪ್ಪ ಅವನ್ ಕಡೆ. ತಂದೆ ತಾಯಿ ಆಶೀರ್ವಾದ ಹಾಕಂದ್ರೆ ಹಿಂಗ ಹಿಂಗ ಹಾಕ್ತೇನ ಹಾಕ್ತಾನ ನೋಡ.
ಹಾ, ಅಂತಾರ ಬೇಡ ಬೇಡ.
ಹತ್ತ ಗಾಡಿ ಮನಿಗ್ ನಡಿ. ಈಗ ಒಂದು ಗಿರಾಕಿ ಬಿಡು ನಾವು ಆಗಿದ್ದಾಗ್ಲಿ ಇವತ್ತ.
ಒಂದೊಂದು ಬೆಳಿಗ್ಗೆ ಒಂದು ಅದ ಒಂದ ಗಿರಾಕ್ ಬಂದು ಹೋಗಿದ್ದು, ಮತ್ತೆ ಅವು ಗಿರಾಕೆ ಬರವಲ್ವಲ್ಲ. ನಾವು ನೋಡಿದ್ರಿಲ್ಲ ಅಂಗಡಿ ಬಾಡಿಗೆ ಒಂದು ಕೊಡ್ಬೇಕು, ಸಂಘ ಸಾಲ ಒಂದು ಕಟ್ಟಬೇಕು, ಖರ್ಚಿಗೆ ರಾತ್ರಿ ಎಣ್ಣಿಗೆ.
ಅಣ್ಣ, ನಮ್ಮ ಅಪ್ಪಾರ್ ಬಾಳ ಬೈದ್ರು ಅಣ್ಣ ನನಗ.
ಹಾ, ಬಡ್ಕೊಂಡೆಪ್ಪ ನಿನಗ, ಅಂತವೆಲ್ಲ ಹಾಕಿಸ್ಬೇಡಪ್ಪ, ತಂದೆ ತಾಯಿ ಆಶೀರ್ವಾದ ಹಾಕಸ್, ದೇವ್ರ ಕೃಪಾ ಹಾಕಸ್ ಅಂತೇಳಿ ಅಂತ ಬಡ್ಕೊಂಡೆ ನಿನಗ. ನೀ ನೋಡಿದ್ರ ಪಾದ್ರಿಗಿತ್ತಿ ಬಿಟ್ಟು ಹೋದಾಗ ಹಾದ್ರಿಗಿತ್ತಿ ಅಂತವೆಲ್ಲ ಹಾಕ್ಸಿದ್ರ ಮನ್ಯಾಗ ಚಪ್ಪದ ಹೊಡ್ಲಾರ್ದೇನ್ ಮಂಗಳಾರತಿ ಮಾಡ್ತಾರ ನಿನಗ, ಚಲೋ ಮಾಡ್ರ ನಿನಗ ಬೈದ್ರಲ್ಲ. ಈಗ ಅದನ್ನೆಲ್ಲ ತೆಗೆದು ತಂದೆ ತಾಯಿ ಆಶೀರ್ವಾದ ಹಾಕೊಡ್ಲ ನಿನಗ?
ಏ ಹಂಗಲ್ಲ ಅಣ್ಣ, ನಮ್ಮ ಅಪ್ಪಾರ ಅದಕ್ ಬೈದಿಲ್ಲ. ಲಾಸ್ಟ್ನ್ಯಾಗ ಹಾದರ್ಗಿತ್ತಿ ಅಂತ ಐತಿಲ್ಲ ಅಣ್ಣ, ಅದೇ
ಹಾ, ಅದಕ್ ಬೈದ್ರನ?
ಪೂರಾ ಮಾತ್ ಕೇಳು ಅಣ್ಣ ಇಲ್ಲಿ.
ಹಾ
ಅದ್ ಲಾಸ್ಟ್ನ್ಯಾಗ ಹಾದರ್ಗಿತ್ತಿ ಅಂತ ಐತಿಲ್ಲ ಅಣ್ಣ, ಅದು ಊರ್ ಹಾದರ್ಗಿತ್ತಿ ಅಂತ ಬರ್ಸ್ಬೇಕಂತೆ.
ಹಾ ಹಾ, ಹಂಗ ಹಾಕ್ಬೇಕತ್ತ? ಯಾರ್ಲೆ ನಿಮ್ಮಪ್ಪ? ಲೇ, ನಾ ಇವತ್ತಿಂದ ಬಂದಿಲ್ಲ ಅಂಗಡಿ ನಮ್ದು, ನಡ್ಲೆ ನಡ್ಲೆ, ಏನ್ ಹಾಕ್ಸೋಣ ನಡ್ಲೆ.
ಅಣ್ಣ ಎಲ್ಲಿ ಉಂಟು?
ಇಲ್ಲೇ ರೇಡಿಯಂ ಹಾಕ್ಸಕ್ ಹೊಂಟೇನಿ.
ಅವನ್ ಕಡೆ ಹೋಗ್ಬೇಡಪ್ಪ, ಅವ್ನ್ ರೇಡಮ್ ಹಾಕ ಬರ್ಲ. ಪಾಪ ಪಾಪ ಒಬ್ನ ಹುಡುಗ ಬಂದಿದ್ದ, ಅವಂಗ ಅಡ್ಡಟ್ಟಿದ್ದ ಹಾಕಿ ಆ ಐದ್ನೂರು ರೂಪಾಯಿ ಇಸ್ಕೊಂಡ್ ಕಳ್ಸಿದ.
ಹೌದಾ? ಹಾ ಹಾ ಅಯ್ಯಪ್ಪ, ಹಂಗ್ಯಾಕದಾನೋ?
ಸ್ವಲ್ಪ ಸೈಕಲ್ ಅವನು, ಹೋಗ್ಬೇಡ ನೋಡು.
ಅಯ್ಯೋ, ಅಲ್ಲಿ ನನ್ನ ಗಿರೇಕ್ ಬರೋಂತ ಸಹಾಯಕತ್ತೀನಿ, ನೀ ಇಲ್ಲಿ ಮಗನ ಬಂದ್ ನೋಡಿದ್ರೆ ಬಂದ್ ಗಿರೇಕ್ ಎಲ್ಲ ಅದಕ್ಕೆ ಲೇ.
ಏ ಬಿಡು ನಂಗ.